ಮತ್ತು welcome ಮಾಡ್ತಾ ಡೀಟೇಲ್ ಕೊಡೋದಾದ್ರೆ ನೋಡಿ, 14 ಎಕರೆ, 14 ಎಕರೆ ಸಾರಿ 15 ಎಕರೆ ಅಡಿಕೆ ತೋಟ, ಮಿಶ್ರ ಬೆಳೆ ತೋಟ, ಅಡಿಕೆ, ಕಾಳುಮೆಣಸು, ಕಾಫಿ ಎಲ್ಲ ಇರುವಂಥ ಒಂದು ವೆಲ್ ಮೇಂಟೈನ್ಡ್ ತೋಟದ ಬಗ್ಗೆ ಇವತ್ತಿನ ಒಂದು ವಿಡಿಯೋ. ಸಾಧಾರಣ ಒಂದು 3ರಿಂದ 5 ನಿಮಿಷ ವಿಡಿಯೋ ಬರುತ್ತೆ. ದಯವಿಟ್ಟು ಕೊನೆಯ ತನಕ ನೋಡಿ, ಎಲ್ಲ ಮಾಹಿತಿ ಅದರಲ್ಲೇ ಹಂಚ್ಕೊಂಡಿರ್ತೀನಿ. ಎಲ್ಲ ಗಾಗಲ್ಸ್ ಹಾಕೊಂಡಿರ್ತೀರಿ ಅಂತ ಕೇಳಿದ್ರಿ, ಇವತ್ತು ಕನ್ನಡಕ ತೆಗೆದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ.
ಕಾಳುಮೆಣ್ಸು ಎಷ್ಟಾಗುತ್ತೆ?
ಹಾಂ,
ಕಾಳುಮೆಣ್ಸು ಎಷ್ಟಾಗುತ್ತೆ?
ಕಾಳು ಮೆಣಸು ಒಂದು 20 ಕ್ವಿಂಟಲ್ ಆಗ್ತಾಯಿದೆ. ಇನ್ನೂ ಎಲ್ಲ ಹೊಸ ಬರಲಿಲ್ಲ ಇನ್ನು. ಕಾಫಿ ಒಂದು 150-200 ಮೂಟೆ ಆಗುತ್ತೆ.
ಅಡಿಕೆ ಡ್ರೈ ಅಡಿಕೆ ಎಷ್ಟಾಗುತ್ತೆ?
ಒಂದು 100 ಕ್ವಿಂಟಲ್ ಆಗುತ್ತೆ.
ಓಕೆ, ಈ ವಿಡಿಯೋ ಈ ತೋಟದ ಇನ್ನೊಂದು ವಿಡಿಯೋ ಮಾಡ್ತೀನಿ. ಇದ್ರ ಕೃಷಿಕರ ಹತ್ರ ನಾನು ಒಂದು ಮಾತಾಡಿಸ್ಬೇಕು, ಅವ್ರ ಹತ್ರ ಮಾತಾಡೋದೇ ಖುಷಿ. ಸಣ್ಣ ಪರಿಚಯ ಮಾಡ್ಕೊಳ್ಳೋದಾದ್ರೆ ಚಂದ್ರಣ್ಣ, ಅವ್ರ ಹೆಸರು ಚಂದ್ರಣ್ಣ. ಈಗ ನಮ್ಮ ಶೆಟ್ರ ಜೊತೆಗೆ ಮಾತಾಡ್ತಿದ್ರಲ್ಲ, ಆ ಕ್ರಾಪ್ ಡೀಟೇಲ್ ಕೊಟ್ರಲ್ಲ, 100 ಕ್ವಿಂಟಾಲ್ ರಾಶಿಡಿ ಅಂತ ಹೇಳಿದ್ರು, 150ರಿಂದ 200 ಚೀಲ ಕಾಫಿ ಅಂತ ಹೇಳಿದ್ರು, 20 ಕ್ವಿಂಟಾಲ್ ಪೆಪ್ಪರ್ ಅಂತ ಹೇಳಿದ್ರು. ಅಷ್ಟು ಕಾನ್ಫಿಡೆಂಟ್ ಆಗಿ ಅವ್ರು ಹೇಳ್ತಾರೆ ಅಂದ್ರೆ, ನೋಡಿ, ನಾನು ಅವ್ರ ಜೊತೆ ಮಾತಾಡ್ತಾ ಅನ್ಕೊಂಡಿದ್ದೇನೆಂದ್ರೆ, ಪ್ರತಿಯೊಂದು ಗಿಡನೂ ಮಾತಾಡಿಸ್ತಾರೆ ಅವ್ರು. ಪ್ರತಿ ದಿನ ತೋಟಕ್ಕೆ ಹೋಗಿ ಪ್ರತಿಯೊಂದು ಗಿಡನೂ ಮಾತಾಡಿಸ್ತಾರೆ. ನಾನೊಬ್ಬ ಕೃಷಿಕ ಆಗಿದ್ದೀನಿ, ನಾನು ತೋಟಕ್ಕೆ ಅಷ್ಟು ವಿಸಿಟ್ ಮಾಡಲ್ಲ ಪ್ರಾಮಾಣಿಕವಾಗಿ ಹೇಳೋದಾದ್ರೆ. ಇವರು ಈ ತೋಟನ ಇಟ್ಕೊಂಡಿರೋ ಚಂದ ನೋಡ್ಬಿಟ್ರೆ, ಕೃಷಿ ಮಾಡಿದ್ರೆ ಹಿಂಗ್ ಮಾಡ್ಬೇಕಿಲ್ಲ ಅಂದ್ರೆ ಕೃಷಿಗೆ ಇಳಿಲೇಬಾರ್ದು, ಕೃಷಿನೇ ಮಾಡಬಾರ್ದು ಅನ್ನೋ ಒಂದು ಪಾಯಿಂಟ್ ಬರುತ್ತೆ. ಇದೇನಕ್ಕೆ ಹಿಂಗೆ ಹೇಳ್ತಿದ್ದೀನಿ ಅಂದ್ರೆ, ಸಾಕಷ್ಟು ಜನ ನನ್ನ ಹತ್ರ ತೋಟ ತಗೊಂಡಿದ್ದೀರಿ, ತೋಟ ತಗೊಂಡು ಇಂಪ್ರೂವ್ ಮಾಡಿದ್ದೀರಿ, ಇನ್ನು ಕೆಲವರು ಹಾಗೆ ಬಿಟ್ಟಿದ್ದೀರಿ. ಅಂಥವ್ರಿಗೆಲ್ಲ ಒಂದ್ಸಲ ಈ ತೋಟ ನೋಡ್ಕೊಂಡು ಹೋದ್ರೆ ಕೃಷಿ ಹೇಗ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಪೆಪ್ಪರು ನೋಡಿ, ಅವರು 20 ಕ್ವಿಂಟಾಲ್ ಪೆಪ್ಪರ್ ಅಂತ ಹೇಳಿದ್ರಲ್ಲ, ಸುಳ್ಳಲ್ಲ. ಒಂದೊಂದು ಗಿಡದಲ್ಲೂ ಅಷ್ಟು ಫಸಲಿದೆ. ಕಾಫಿ ಕೂಡ ತುಂಬಾ ಚೆನ್ನಾಗಿದೆ. ಅಡಿಕೆ ಮರ ಶೃಂಗೇರಿ ತಾಲೂಕಿನಲ್ಲಿ ಅಡಿಕೆ ಹಳದಿ ಎಲೆ ರೋಗ, ಮತ್ತೆ ನಾನು ಅದೇ ಪಾಯಿಂಟಿಗೆ ಬರ್ತೀನಿ. ಸಾಕಷ್ಟು ಜನ ಫೋನ್ ಮಾಡಿದಾಗ, ಏನ್ರಿ ಶೃಂಗೇರಿ ತಾಲೂಕಿನಲ್ಲಿ ನೀವು ಆ ರೇಟ್ ಹೇಳ್ತೀರಿ, ಅಡಿಕೆ ರೋಗ ಇದೆ ನೋ, ಎಲ್ಲಾ ತೋಟದಲ್ಲೂ ರೋಗ ಇಲ್ಲ ಅಂತ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ತೋಟ ನೀವು ಬಂದು ನೋಡ್ಕೊಂಡು ಹೋದ್ರೆ ಗೊತ್ತಾಗುತ್ತೆ ನಿಮ್ಗೆ ಯಾವುದೇ ಅಡಿಕೆ ರೋಗ ಇದ್ರಲ್ಲಿ ಇಲ್ಲ. ಇನ್ ಮುಂದಕ್ಕೆ ಬಂದ್ರು ಬರಬಹುದು, ಅದು ನಾನು ಹೇಳಲಿಕ್ಕೆ ಆಗಲ್ಲ. ಬಟ್ ಪೆಪ್ಪರ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿದೆ. ಇನ್ ಫ್ಯೂಚರ್ ಅಲ್ಲಿ ಬುಷ್ ಪೆಪ್ಪರ್ ಅಥವಾ ಬೇರೆ ಯಾವ್ದಾದ್ರು ಪೋಲ್ಸ್ ನಲ್ಲಿ ಪೆಪ್ಪರ್ ಬೆಳೆಯೋದಕ್ಕೂ ಚೆನ್ನಾಗಿದೆ. ಟೋಟಲ್ ಪ್ಲಾಟ್ ಬಂದು ನಾನು ಹೇಳಿಲ್ಲ ಅನ್ಸುತ್ತೆ ನಿಮ್ಗೆ. ಒಟ್ಟು 12 ಎಕರೆ 24 ಗುಂಟೆ ಖಾತೆನಲ್ಲಿರುವಂತ ಒಟ್ಟು 13 ಎಕರೆ ಕೃಷಿ ಭೂಮಿ, 13 ಎಕರೆ ಮಿಕ್ಸ್ ಕ್ರಾಪ್ ತೋಟ. ಇದು ಶೃಂಗೇರಿ ಆಗುಂಬೆ ಹೈವೇಯಿಂದ 1.5 ಕಿಲೋಮೀಟರ್ ಒಳಗಡೆ ಬರಬೇಕು. ಶೃಂಗೇರಿಯಿಂದ 14 ಕಿಲೋಮೀಟರ್ ಮೈಲ್ ಸ್ಟೋನ್ ಅಲ್ಲಿ ಒಂದು ಸಣ್ಣದೊಂದು ಗ್ರಾಮ ಇದೆ, ನಲ್ಲೂರ್ ಅಂತ. ನಲ್ಲೂರಿಂದ 1.5 ಕಿಲೋಮೀಟರ್ ಮಣ್ಣು ರಸ್ತೆಯಲ್ಲಿ ಒಳಗಡೆ ಬಂದ್ರೆ ಈ ತೋಟ ಸಿಗುತ್ತೆ. ನಾನು ನನ್ನ ವೆಹಿಕಲ್ ತಗೊಂಡು ಹೋಗ್ಬೇಕಾದ್ರೆ ನಮ್ಮ ಶೆಟ್ರಿಗೆ ಹೇಳಿದೆ, ಈ ವೆಹಿಕಲ್ ಹೋಗುತ್ತೇನ್ರಿ, ಇಲ್ಲಿ ತಿರ್ಸಕ್ ಜಾಗ ಸಿಗ್ತದೇನ್ರಿ, ಏನ್ ಹಿಂಗಿದೆಯಲ್ಲ, ಕತ್ಲೆ ಬೇರೆ ಆಗ್ತಾ ಇದೆ, ವಾಪಸ್ ಬರ್ಬೇಕಾದ್ರೆ ಹೆಂಗಪ್ಪ ಅನ್ನೋ ಕ್ವಶನ್ ಅಲ್ಲಿ ಹೋದೆ. ತೋಟಕ್ಕೆ ಹೋದ್ಮೇಲೆ ಅದೆಲ್ಲ ಕ್ವಶನ್ನು ಮರೆತು ಹೋಗಿ ಈ ತೋಟದಲ್ಲೇ ಇರಬೇಕು ಅನ್ನೋಷ್ಟು ಖುಷಿ ಆಯ್ತು. ಅಷ್ಟು ಚೆನ್ನಾಗಿದೆ. ಇಡೀ ತೋಟದ ಒಳಗಡೆ ವೆಹಿಕಲ್ ಹೋಗುವಂತ ದಾರಿ ಮಾಡ್ಕೊಂಡಿದ್ದಾರೆ. ಗೊಬ್ಬರ ಅಥವಾ ಕಾಫಿ ಗಿಫಿ ತರ್ಲಿಕ್ಕೆ, ಬೇರೆ ಯಾವುದೇ ಅಡಿಕೆ ಉದುರು ತರ್ಲಿಕ್ಕೆ ಎಲ್ಲದಕ್ಕೂ ವೆಹಿಕಲ್ ಹೋಗುವಂತ ದಾರಿ ಮಾಡ್ಕೊಂಡಿದ್ದಾರೆ. ತುಂಬಾ ಪ್ಲಾನ್ ಮಾಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ನೀರಿಗೆ 6 ಇಂಚಿನ ಬೋರ್ವೆಲ್ ಇದೆ, ಯಥೇಚ್ಛವಾಗಿ ನೀರಿದೆ, ಹಳ್ಳದ ನೀರು ಕೂಡ ಇದೆ. ನಾನು ಫಸ್ಟ್ಗೆ ವಿಡಿಯೋ ಸಣ್ಣದೊಂದು ಕ್ಲಿಪ್ಪಿಂಗ್ ಹಾಕಿದ್ನಲ್ಲ, ಆ ಹಳ್ಳದಲ್ಲಿ ವರ್ಷದ 365 ದಿನ ನೀರು ಹರಿತಾನೆ ಇರುತ್ತೆ ಅಂತ ಹೇಳಿದ್ದಾರೆ. ನೀವು ಖಂಡಿತವಾಗೂ ಒಂದು ಯಾವ್ದಾದ್ರು ತೋಟ ನೋಡ್ಬೇಕು, ನಾವು ತೋಟ ಮಾಡ್ಬೇಕು ಅನ್ನೋರು ಈ ತೋಟಕ್ಕೆ ಬಂದು ನೋಡಿ ಮುಂದುವರಿಯೋದು ಒಳ್ಳೇದು. ನಾನು ಕರ್ಕೊಂಡು ಹೋಗ್ತೀನಿ, ಖುಷಿಯಿಂದ ಕರ್ಕೊಂಡು ಹೋಗ್ತೀನಿ ಹೇಳಿದ್ದಾರೆ. ಯಾವಾಗ ಬೇಕಾದ್ರೂ ಹೋಗಿ ತೋಟ ನೋಡಿ ಅಂತ ಹೇಳಿದ್ದಾರೆ. investment ಮಾಡಿ ಅಡಿಕೆ ತೋಟಕ್ಕೋ ಇಲ್ಲ ಕಾಫಿ ತೋಟಕ್ಕೋ ನಾನು ತೋಟ ಮಾಡ್ತೀನಿ ಅಥವಾ ಯಾವ್ದೊಂದು ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ಖಂಡಿತವಾಗಿ ಈ ತೋಟನ ಕಣ್ಣು ಮುಚ್ಕೊಂಡು ತಗೊಳ್ಬೋದು, ಅಷ್ಟು ಚೆನ್ನಾಗಿದೆ. ಇದ್ರ ಬಗ್ಗೆ ಇನ್ನೂ ನೀಟಾಗಿ ಇನ್ನೊಂದು ಒಂದ್ ಸ್ವಲ್ಪ ದೊಡ್ಡ ವಿಡಿಯೋ ಮಾಡ್ತೀನಿ. ನಮ್ ಚಂದ್ರನ ಹತ್ರನೇ ಮಾತಾಡಿಸ್ತೀನಿ, ಅವ್ರು ಯಾವ ರೀತಿ ತೋಟನ ಮಾಡ್ಕೊಂಡು ಬಂದಿದ್ದಾರೆ. ಸಸಿ ತೋಟ ಒಂದು ಇದೆ, ನಾನು ವಿಡಿಯೋದಲ್ಲಿ ತಗೊಂಡಿಲ್ಲ ಅದು, ಅದನ್ನ ಗದ್ದೆ ಮಾಡ್ತಾ ಇದ್ರಂತೆ. ಆ ಸಸಿ ತೋಟದ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ ಕೊಡ್ತಾರೆ. ಕಾಫಿ ಸೀಸನ್ ಇನ್ನು ಹಣ್ಣಾಗ್ಬೇಕು, ಕೆಲವು ಕಡೆ ಹಣ್ಣಾಗಿ ಕುಯ್ಲು ಸ್ಟಾರ್ಟ್ ಆಗಿದೆ, ಇವ್ರು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಅಡಿಕೆ ಒಂದು ರೌಂಡ್ ಅಡಿಕೆ ಚೇಣಿ ಕೊಟ್ಟಿದ್ದಾರೆ ಅದು, ಹಾಗಾಗಿ ಅಡಿಕೆ ಫಸಲು ತೋರಿಸಿಲ್ಲ ವಿಡಿಯೋದಲ್ಲಿ. ನಾನು ಇನ್ನೊಂದು ವಿಡಿಯೋದಲ್ಲಿ ಎಲ್ಲ ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ, ನಾನು ತುಂಬಾ ನೀಟಾಗಿ ಒಂದು ಡೀಟೇಲ್ ಕೊಡ್ತೀನಿ. ಸೊ ಇವತ್ತಿಗೆ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ನಲ್ಲೂರು ಶೃಂಗೇರಿ ಆಗುಂಬೆ ಹೈವೇ, 13 ಎಕರೆ ತೋಟ, 12 ಎಕರೆ 24 ಗುಂಟೆ ಖಾತೆ, ಕ್ರಾಪ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಹಳ್ಳದ ನೀರಿದೆ, 6 ಇಂಚಿನ ಬೋರ್ವೆಲ್ ಇದೆ. ರೇಟ್ ನಾನು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ, ಯಾಕಂದ್ರೆ ಎಲ್ಲ ತೋಟಕ್ಕೂ ಒಂದೇ ತರ ರೇಟ್ ಇರೋದಿಲ್ಲ. ಸ್ವಲ್ಪ ರೇಟ್ ಫ್ಯಾನ್ಸಿ ರೇಟ್ ಇದೆ. ಫ್ಯಾನ್ಸಿ ರೇಟಿಗೆ ಸರಿಯಾಗಿ ನಾನು ಫಸ್ಟ್ಗೆ ಬಿಗಿನಿಂಗ್ ಅಲ್ಲೇ ಒಂದು ಲೈನ್ ಹಾಕಿದ್ನಲ್ಲ, ಆ ತರ ತೋಟಕ್ಕೆ ಇನ್ಕಮ್ ಕೂಡ ಹಾಗೆ ಇದೆ. Okay, thank you for watching.